ಏ ಏ ಏ ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಅಣ್ಣ ಆರು ಸಾವಿರದ ಇನ್ನೂರು.
ಆರು ಸಾವಿರದ ಮುನ್ನೂರ ಇನ್ನೂರು, ಆರು ಸಾವಿರದ ಇನ್ನೂರು.
ಇನ್ನೂರು ಇನ್ನೂರು ಇನ್ನೂರು.
ಎಲ್ಲ ಟಗರು ಮರಿ, ಸಿನ್ನೂರು ಮರಿ, ಚೆನ್ನಾಗಿದ್ದಾವೆ.
ಹಾಂ, ಟಗರು ಮಾರಿ.
ಹೋಲ್ಸೇಲಾಗಿ ವ್ಯಾಪಾರ ಆಗ್ಬೋದು ಇದು ಮರಿ.
ಓ ಯಜಮಾನ್ರಾಯ್, ಚೆನ್ನಾಗಿದ್ದೀರಾ?
ಆರಾಮ? ಹ್ಞೂ ಚೆನ್ನಾಗಿದ್ದೀನಪ್ಪ, ನೀವು ಚೆನ್ನಾಗಿದ್ದೀರಾ? ಭಾಳ ದಿನ ಆಯ್ತು ನೋಡಿ, ಭಾಳ ದಿನ ಆಯ್ತು ನೋಡಿ ಅಂದೆ.
ಯಾಕೆ ನಮ್ಮ ಕ್ಯಾಚ್ ಅಂತ ವಾರ ನೋಡ್ತೀವಲ್ಲ, ಕ್ಯಾಚ್ ಅಂತ ಒಂದು ಸಂತೆ ತುಪ್ಪಲ್ಲ ಅವು, ಅದಕ್ಕೆ ನಾವು ಮಾತಾಡ್ಸಿದ್ವಿ ಯಜಮಾನ್.
ಹ್ಞೂ ಹ್ಞೂ ಸರಿ ಸರಿ ಸರ್, ಕರೆಕ್ಟ್ ಅಲ್ವಾ? ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆಯ್ತು ಆಯ್ತಪ್ಪ, ಆಯ್ತು. ತುಮಕೂರು ತುಮಕೂರು
ಯೂಟ್ಯೂಬ್ ಚಾನಲ್ಲ
ಹೌದೌದು. ಅಗ್ರಿ ಅನ್ agrianimals ಅಂತ ಹೊಡೀರಿ, agrianimals ಯೂಟ್ಯೂಬಲ್ಲಿ ತೆಗೀರಿ.
ನೋಡ್ದ ಇಲ್ಲ.
ಆ ಕಡೆ ಹೋಗ್ಲಾ ಸೀದಾ. ಆಮೇಲೆ ಏನು ಬೇಡ, ಏನು ಬೆಲೆ ಕಟ್ಟಿದ್ರೆ ಈ ಸಲ?
ಸರ್ ಹತ್ತುವರೆ ಹಂಗೆ ಹೇಳಿದೀವಿ ಸರ್.
ಎಲ್ಲ ಹತ್ತುವರೆ.
ಹಾಂ, ಎಲ್ಲ ಟಗರು ಸರ್.
ಎಲ್ಲ ಟಗರು ಮರಿ ಅಲ್ವಾ? ಚೆನ್ನಾಗಿದಾವ್ರಿ ಮರಿ, ಒಳ್ಳೆ ಹೋಲ್ಸೇಲಾಗಿ ತಗೋಬೋದು ಹಂಗಿದೆ ಅಲ್ವಾ?
ಹ್ಞೂ ಸರ್, ಮಾಲ್ ಚೆನ್ನಾಗೈತೆ.
ಅಲ್ವಾ? ಹ್ಞೂ
ಅಮೀನ್ಗಾಡು.
ಅಲ್ವಾ?
ಹ್ಞೂ ಸರ್.
ಹೋದ ವರ್ಷಕ್ಕೆ ಹೋದ ವಾರಕ್ಕಿಂತ ಈ ವಾರ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ, ಸ್ವಲ್ಪ ರೇಟ್ ಜಾಸ್ತಿನೂ ಇದೆ ಅಲ್ವಾ?
ಹಾಂ, ಜಾಸ್ತಿ ರೇಟ್. ಹ್ಞೂ ಸರ್.
ಜನನೂ ಜಾಸ್ತಿ ಇದೆ. ಹೋದ ಸ್ವಲ್ಪ ಕಡಿಮೆ ಆಯ್ತು ಯಾವುದೋ.
ಹೂವು ಎಲ್ಲ ಉಗಾದಿಗೆಲ್ಲ ಮಾರಿಬಿಟ್ಟ ಸರ್.
ಹಾಂ ಅಲ್ವಾ?
ಇವಾಗ ಇವಾಗ ತಗೊಳಕ್ ಸಾಕ್ಬೇಕು ಮರಿ.
ಅಲ್ವಾ ಮಾಡಿ ಹೆಂಗು ಈಗ ಬಕ್ರೀದ್ ಬರುತ್ತಲ್ಲ ಈಗ, ಏ ಒಳ್ಳೆ ಒಳ್ಳೆ ವ್ಯಾಪಾರ, ಒಳ್ಳೆ ವ್ಯಾಪಾರ ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹ್ಞೂ ಸರ್, ಬಕ್ರಿ ಬೇರೆ ಐತೆ, ಹೈ ಬೆಲೆ. ವಾ ವಾ ಹ್ಞೂ ಸರ್. ಹಾಂ ಆಯ್ತು, ಟೀ ಕುಡೀರಿ ಸರ್.
ಕುಡಿತು ಕುಡಿತೀನಿ ಆಮೇಲೆ ಆಮೇಲೆ ಕುಡಿತೀನಿ. ವೀಕ್ಷಕರೇ, ಅಕ್ಕಿರಾಂಪುರ ಸಂತೆ,
ಹ್ಞೂ ಸರ್.
ಅಕ್ಕಿರಾಂಪುರ ಸಂತೆ ಪ್ರತಿ ಶನಿವಾರ ಕುರಿ ಮೇಕೆ ಸಂತೆ, korategere taluk, Tumakuru ಜಿಲ್ಲೆ.
ಹ್ಞೂ ಸರ್. ಹ್ಞೂ ಸರ್.
ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನ ಎರಡು ಗಂಟೆ ಕೂಡ ನಡೆಯುತ್ತೆ. ಅಕ್ಕಿರಾಂಪುರ ಸಂತೆ ತುಮಕೂರಿನ ಹೆಮ್ಮೆಯ ಸಂತೆ, ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ, ಕರ್ನಾಟಕದ ದೊಡ್ಡ ಸಂತೆಯಲ್ಲಿ ಇದು ಒಂದು ಸಂತೆ ಕೂಡ, ಅಕ್ಕಿರಾಂಪುರ ಸಂತೆ.
ಎಲ್ಲ ಜಾಗ ಚೇಂಜ್ ಮಾಡಿದ್ದಾರೆ. ಅಲ್ಲ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಯಾವ್ದು ಸರ್?
ಇದಕ್ಕೆ ಏಳುವರೆನಾ?
ಏಳುವರೆ ಹೇಳ್ತಾ ಇದ್ದೀವಿ ಸರ್.
ಎಲ್ಲ ಟಗರು ಮರಿನಾ?
ಹಾಂ, ಎಲ್ಲ ಟಗರು ಮರಿ.
ವೀಕ್ಷಕರೇ, ಅಕ್ಕಿ ರಾಂಪುರ ಪ್ರತಿ ಶನಿವಾರ, korategere taluk, Tumakuru ಜಿಲ್ಲೆ. ಈಗಾಗಲೇ ಸಂತೆ ಭರ್ಜರಿಯಾಗಿ ಸೇರಿದೆ. ಎಲ್ಲರಿಗೂ ಮಾತಾಡ್ಸಕ್ಕಾಗ್ತಿಲ್ಲ. ಎಲ್ಲಿ ನೋಡಿರು ಜನನೂ ಇದ್ದಾರೆ, ಮತ್ತೆ ಎಲ್ಲಿ ನೋಡಿರು ಕುರಿ ಕುರಿಗಳೇ ಇದ್ದಾವೆ, ಎಲ್ಲಿ ನೋಡಿರು ಮೇಕೆಗಳೇ ಇದ್ದಾವೆ. ಎಲ್ಲರೂ ವ್ಯಾಪಾರದಲ್ಲಿ ಮಗ್ನರಾಗಿದ್ದಾರೆ. ಆರಾಮ ನೋಡ್ರಿ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಈ ಥರ ನೋಡ್ಬೇಕು. ಈ ಕಡೆಗೆಲ್ಲ ಕುರಿ ಜಾಸ್ತಿ ನೋಡಿ. ಅವಾಗ.